ಸ್ನೇಹಿತರೆ ನೋಡಿ, ಕರ್ನಾಟಕ ರಾಜ್ಯ ಬಿಡುಗಡೆ ಮಾಡಿರುವ ಏಳು ಮತ್ತು ಎಂಟನೇ ಕಂತಿನ ಹಣವನ್ನು, Gruhalakshmi ಹಣವನ್ನು ನಿಮಗೆ ಇಂದು ಬಿಡುಗಡೆ ಆಗಿದೆ. ನೋಡಿ ಸ್ನೇಹಿತರೆ, ನಿಮಗೆ ಈ ವಿಡಿಯೋದಲ್ಲಿ ನಾನು ಪೂರ್ತಿಯಾಗಿ ಏಳು ಮತ್ತು ಎಂಟನೇ ಕಂತಿನ ಹಣವನ್ನು ಜಮಾ ಆಗಿರುವ ವಿತ್ ಪ್ರೂಫ್ ಮೂಲಕ ನಿಮಗೆ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ನಿಮಗೆ ಏಳು ಮತ್ತು ಎಂಟನೇ ಕಂತ ಹಣ ಬರಲಾರದವರು ಈ ವಿಡಿಯೋನು ಪೂರ್ತಿಯಾಗಿ ನೋಡಿ, ಏಕೆಂದರೆ ನಿಮಗೆ ಇಂಪಾರ್ಟೆಂಟ್ ಆಗಿರುವಂಥ ವಿಡಿಯೋನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ನಿಮಗೆ ಹೇಳುವುದಾದರೆ ಮೊದಲ ಬಾರಿಗೆ ವಿಡಿಯೋನ ನೋಡ್ತಾ ಇದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ನೋಡಿ ಸ್ನೇಹಿತರೆ, ನಿಮಗೆ ಒಂದರಿಂದ ಆರನೇ ಕಂತಿನ ಹಣವನ್ನು ಬಂದಿದ್ದರೆ ನೀವು ಗಾಬರಿಯಾಗುವ ಅವಕಾಶ ಇಲ್ಲ. ಏಕೆಂದರೆ ನಿಮಗೆ ಏಳು ಮತ್ತು ಎಂಟನೇ ಕಂತಿನ ಹಣವನ್ನು ಕೂಡ ರಾಜ್ಯ ಸರ್ಕಾರದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಏಳು ಮತ್ತು ಎಂಟನೇ ಕಂತಿನ ಹಣವನ್ನು ಒಟ್ಟಿಗೆ ಜಮಾವಣೆ ಮಾಡಿದ್ದಾರೆ ಇವತ್ತು. ನೋಡಿ ಸ್ನೇಹಿತರೆ, ನಿಮ್ಮ ಖಾತೆಗೆ ಬಂದಿರುತ್ತದೆ. ನೀವು ನಿಮ್ಮ ಬ್ಯಾಂಕಿಗೆ ಹೋಗಿ ಒಂದು ಸಲ ನಿಮ್ಮ ಪಾಸ್ಬುಕ್ ಅನ್ನು ಚೆಕ್ ಮಾಡಿಸಿಕೊಳ್ಳಿ. ನಿಮಗೆ ಖಂಡಿತವಾಗಿಯೂ ನಾಲ್ಕು ಸಾವಿರ ರೂಪಾಯಿ ಅಂದರೆ ಏಳು ಮತ್ತು ಎಂಟನೇ ಕಂತಿನ ಹಣವನ್ನು ಟೋಟಲ್ ಆಗಿ ನಾಲ್ಕು ಸಾವಿರ ರೂಪಾಯಿಯನ್ನು ಜಮಾವಣೆ ಆಗಿರುತ್ತದೆ. ನೋಡಿ ಸ್ನೇಹಿತರೆ, ನೀವು ಸ್ಕ್ರೀನ್ ನಲ್ಲಿ ನೋಡ್ತಾ ಇರಬಹುದು. ಈಗ ನಿಮಗೆ ಖಂಡಿತವಾಗಿಯೂ ಎರಡು ಕಂತಿನ ಹಣವನ್ನು ಅಂದರೆ ನಾಲ್ಕು ಸಾವಿರ ರೂಪಾಯಿ ಖಂಡಿತವಾಗಿ ಜಮಾವಣೆ ಆಗಿದೆ. ನೀವು ನಿಮ್ಮ ಬ್ಯಾಂಕಿಗೆ ಹೋಗಿ ಒಂದು ಸಲ ನಿಮ್ಮ ಪಾಸ್ಬುಕ್ ಅನ್ನು ಚೆಕ್ ಮಾಡಿಸಿಕೊಳ್ಳಿ. ನಿಮಗೆ ಹೇಳುವುದು ಇಷ್ಟೇ, ನಿಮಗೆ ಖಂಡಿತವಾಗಿ ನಿಮಗೆ Gruhalakshmi ಹಣ ಆರನೇ ಕಂತಿನ ಹಣವನ್ನು ಬಂದಿದ್ದರೆ ನೀವು ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ. ಏಕೆಂದರೆ ನಿಮಗೆ ಖಂಡಿತವಾಗಿ Gruhalakshmi ಹಣವನ್ನು ಬಂದಿರುತ್ತದೆ. ಎಷ್ಟು ಬೇಗ ಏಕೆ ಬಂದಿದೆ ಅಂತ ನೀವು ಕೇಳ್ತಾ ಇದ್ದೀರಿ. ನೋಡಿ, ಏಳು ಮತ್ತು ಎಂಟನೇ ಕಂತಿನ ಹಣವನ್ನು ಏಕೆ ಒಂದೇ ದಿನದಂದು ಏಕೆ ಬಂದಿದೆ ಅಂತ ನೀವು ಕೇಳ್ತಾ ಇದ್ದೀರಿ. ನೋಡಿ ಸ್ನೇಹಿತರೆ, ನಿಮಗೆ ಹೇಳುವುದಾದರೆ ನೋಡಿ, ಏಪ್ರಿಲ್ ಇಪ್ಪತ್ತಾರನೇ ತಾರೀಕಿನಿಂದ ಲೋಕಸಭಾ ಚುನಾವಣೆ ಇರುವುದರಿಂದ ನಿಮಗೆ ಖಂಡಿತವಾಗಿಯೂ ಏಳು ಮತ್ತು ಎಂಟನೇ ಕಂತಿನ ಹಣವನ್ನು ಮಾರ್ಚ್ ತಿಂಗಳಿನಲ್ಲಿ ಬಿಡುಗಡೆ ಮಾಡಿದ್ದಾರೆ. ಅಂದರೆ ಇವತ್ತು ನಾಳೆ, ಅಂದರೆ ಇವತ್ತು ಮೂವತ್ತು ತಾರೀಕು, ನಾಳೆ ಮೂವತ್ತೊಂದು, ಅಂದರೆ ಇವತ್ತು ನಾಳೆ ಎರಡು ದಿನದಲ್ಲಿ ಕರ್ನಾಟಕದ ಮೂವತ್ತೊಂದು ಜಿಲ್ಲೆಗಳಿಗೆ ಖಂಡಿತವಾಗಿಯೂ ಏಳು ಮತ್ತು ಎಂಟನೇ ಕಂತಿನ ಹಣವನ್ನು ರಿಲೀಸ್ ಮಾಡಿದ್ದಾರೆ. ನಿಮಗೆ ಬಂದಿಲ್ಲ ಅಂದರೆ ನೀವು ವೇರಿ ಆಗುವ ಅವಶ್ಯಕತೆ ಇಲ್ಲ. ಏಕೆಂದರೆ ಒಂದೇ ಒಂದೇ ದಿನ ನೀವು ವೇಟ್ ಮಾಡಿ, ಏಕೆಂದರೆ ನಿಮಗೆ ಖಂಡಿತವಾಗಿ ಜಮಾವನ್ನು ಹಣ ಆಗುತ್ತದೆ. ನೋಡಿ ಸ್ನೇಹಿತರೆ, ನಿಮಗೆ ಹೇಳುವುದಾದರೆ ಎಷ್ಟು ಜಿಲ್ಲೆಗಳೇ ಜಮಾವಣೆ ಮಾಡಿದ್ದಾರೆ ಅಂದರೆ ಕರ್ನಾಟಕದ ಮೂವತ್ತೊಂದು ಜಿಲ್ಲೆಗಳಿಗೆ ಬಿಡುಗಡೆ ಮಾಡಿದ್ದಾರೆ. ಆದರೆ ಹಂತ ಹಂತವಾಗಿ Gruhalakshmi ಮಹಿಳೆಯರಿಗೆ ಮಾತ್ರ ದುಡ್ಡನ್ನು ವರ್ಗಾವಣೆ ಆಗುತ್ತದೆ. ನಿಮಗೆ ನೋಡಬಹುದು, ನಿಮ್ಮ ಮನೆ ಪಕ್ಕದವರಿಗೆ ಕೇಳಿ ನಿಮಗೆ ಒಬ್ಬೊಬ್ಬರಿಗೆ ಜಮಾವಣೆ ಆಗಿರುವುದಿಲ್ಲ ಮತ್ತು ಬೇರೆಯವರಿಗೆ ಕೇಳಿ ಅವರಿಗೆ ಜಮಾವಣೆ ಆಗಿರುತ್ತದೆ. ಹೀಗೇಕೆ ಆಗಿದೆ ಮತ್ತು ನಾವು ಎಲ್ಲಾ ಒಂದೇ ಊರಿನವರು ಮತ್ತು ನಾವು ಒಟ್ಟಿಗೆನೆ Gruhalakshmi ಅರ್ಜಿಗೆ ಅರ್ಜಿಯನ್ನು ಹಾಕಿದ್ದೇವೆ, ಎಲ್ಲರದು ಕೂಡ ಒಮ್ಮೆಲೆ ಏಕೆ ಆಗಿಲ್ಲ ಅಂತ ನೀವು ಕೇಳ್ತಾ ಇದ್ದೀರಿ. ನೋಡಿ, ಹೇಳುವುದಾದ್ರೆ ನಿಮಗೆ ಹೇಳುವುದಾದ್ರೆ Gruhalakshmi ಹಣವನ್ನು ಹಂತ ಹಂತವಾಗಿ ಬರುತ್ತದೆ. ನೀವು ನಿಮ್ಮ ಡಾಕ್ಯುಮೆಂಟ್ ಎಲ್ಲ ಕರೆಕ್ಟ್ ಆಗಿದ್ರೆ ನೀವು ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ. ನಿಮಗೆ ಖಂಡಿತವಾಗಿ Gruhalakshmi ಏಳು ಮತ್ತು ಎಂಟನೇ ಕಂತಿನ ಹಣವನ್ನು ಈ ತಿಂಗಳಿನಲ್ಲಿ ಜಮಾವಣೆ ಆಗಿದೆ. ನಿಮಗೆ ಈಗ ಒಂಬತ್ತನೇ ಕಂತಿನ ಹಣವನ್ನು ಕೂಡ ಏಪ್ರಿಲ್ ತಿಂಗಳ ನಂತರನೇ ಜಮಾವಣೆ ಆಗುತ್ತದೆ ಅಂತ ಹೇಳ್ಬೋದು. ಏಕೆಂದರೆ ಲೋಕಸಭಾ ಚುನಾವಣೆ ಇರುವುದರಿಂದ ನಿಮಗೆ ಲೋಕಸಭಾ ಚುನಾವಣೆಯಲ್ಲಿ ನಿಮಗೆ ದುಡ್ಡಿನ ಅವಶ್ಯಕತೆ ಅವರು ಮಾಡುವುದಿಲ್ಲ. ಏಕೆಂದರೆ ನಿಮಗೆ ಒಂಬತ್ತನೇ ಕಂತಿನ ಹಣವನ್ನು ಏಪ್ರಿಲ್ ಆದಮೇಲೆ ಮೇ ತಿಂಗಳಿನಲ್ಲಿ ಖಂಡಿತವಾಗಿ ಬರುತ್ತದೆ. ನಿಮಗೆ ನಾನು ದಿನನಿತ್ಯ ಅಪ್ಡೇಟ್ ಕೊಡ್ತಾ ಇರ್ತೀನಿ. ರಾಜ್ಯ ಸರ್ಕಾರದಿಂದ ಬಂದ ಮಾಹಿತಿಯನ್ನು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನನ್ನನ್ನು ನಂಬಿ ಚಾನಲ್ಗೆ ಒಂದೇ ಒಂದು ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.